ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ಸರ್ ನಮಸ್ಕಾರ.
ಕಾಲ್ ಮಾಡಿದ್ರೆ ಹೋಗ್ತಾ ಇಲ್ಲ.
ಈ ನಂಬರ್ ಕಾಲ್ ಬರಲ್ಲ ಅಣ್ಣ, ಇನ್ನೊಂದು ನಂಬರ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಇದು ರೆಡ್ ಕಲರ್.
ಹೌದು, I ten ಕಳಿಸಿದ್ದೀನಿ.
ಓಕೆ, I ten ಇದು?
ಹೌದು.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ ಇದು?
ಎರಡು ಸಾವಿರದ ಹನ್ನೊಂದು.
ಹನ್ನೊಂದು. ಮಾಡಲ್ ಎಷ್ಟಿದೆ? ಹನ್ನೊಂದಲ್ಲ?
ಹನ್ನೊಂದು ಮಾಡಲು.
ಹನ್ನೊಂದು ಮಾಡಲು. ಓನರು?
ತರ್ಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಎಲ್ಲ ರನ್ನಿಂಗ್, ಎಲ್ಲ ರನ್ನಿಂಗು.
ಗಾಡಿ ರನ್ನಿಂಗ್ ಎಷ್ಟಾಗಿದ್ದಾವೆ?
ರನ್ನಿಂಗ್ ಆಗಿದೆ ಇದು ನಿಮಗೆ ಇಪ್ಪತ್ತೆಂಟು ಸಾವಿರನ ಮೂವತ್ತು ಸಾವಿರ ಓಡಿದೆ.
ಗಾಡಿ ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಏನಿಲ್ಲ, ಒಂದು ಡೆಂಟು ಒಂದು ಸ್ಕ್ರಾಚ್ ಏನಿಲ್ಲ. Front back bumper and polish polish ಆಗಿದೆ.
ಹಾಂ.
ಒರಿಜಿನಲ್ ಪೇಂಟ್ ಐತೆ ಗಾಡಿ, ತುಂಬ ಚೆನ್ನಾಗಿದೆ ಓಡ್ಸೋಕೆ ಗಿಡ್ಸೋಕ್ಕೆ.
ಗಾಡಿ ನೀಟಾಗೈತೆ, ರೆಡ್ ಕಲರ್ ಗಾಡಿ.
Super condition.
ಎಷ್ಟು ಕೊಡುತ್ತೆ ಬೈ ಮೈಲೇಜ್ ಇದು?
ಮೈಲೇಜ್ ನಿಮಗೆ ಹದಿನಾರು ಬರುತ್ತೆ, ಹದಿನೈದರಿಂದ ಹದಿನಾರು.
ಹದಿನೈದರಿಂದ ಹದಿನಾರು ಕೊಡುತ್ತೆ.
ಹ್ಞೂ.
ಎರಡು ಸಾವಿರದ ಹನ್ನೊಂದು ಮಾಡಲಾ?
ಹೌದು.
ಫೀಚರ್ಸ್ ಏನಂದ್ರೆ ಗಾಡಿದ ಒಳಗಡೆ?
A C, power steering, four door power window, central lock,
system ಬರುತ್ತಾ?
Android system.
System ಇದೆ ಆಂಡ್ರಾಯ್ಡು?
ಹ್ಞೂ.
ಇಂಜಿನ್ ಎಲ್ಲ ನೀಟಾಗಿದಲ್ಲ ಇಂಜಿನ್ ಕಂಡೀಷನ್?
ಹ್ಞೂ, ಎಲ್ಲ ಚೆನ್ನಾಗೈತೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಸರ್?
ಮೈಸೂರು ಸಾತಗಳ್ಳಿ bus depot.
Tyre condition ಅಣ್ಣ ಗಾಡಿದು?
ನಾಲ್ಕು ಹೊಸ ಟೈರು, ಮೂರು ಬ್ರ್ಯಾಂಡ್ ನ್ಯೂ, ಒಂದು ಒಂದು ಸೆವೆಂಟಿ ಪರ್ಸೆಂಟ್ ಐತೆ.
ಹಾಂ. ಮೈಸೂರು ಯಾವುದು, ಸದ್ಗಡೆ ಬಸ್ ಸ್ಟಾಪನಾ?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಇದೀಗ ಎರಡು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀವಿ.
ಎರಡು
Vehicles Dealer ಚಾನಲ್ ಕಡೆಯಿಂದ ಬಂದರೆ ಫೈನಲ್ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ.
ನಮ್ಮ ಕಡೆಯಿಂದ ಬಂದರೆ ಒಂದು ಹದಿನೈದು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಒಂದು ಎರಡು ಮೂವತ್ತು ಫೈನಲಾ?
ಹ್ಞೂ.
ಎರಡು ಇಪ್ಪತ್ತು, ಎರಡು ಮೂವತ್ತೈದು?
ಎರಡು ಇಪ್ಪತ್ತು.
ಎರಡು ಇಪ್ಪತ್ತು ಫೈನಲ್ ಆಗುತ್ತೆ.
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಆಯಿತು.
Thank you bye.